ಶ್ರೀ ಕ್ಷೇತ್ರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಈ ಬ್ರಹ್ಮಕಲಶೋತ್ಸವಡ್ ಇನಿ ನಂಕ್ ಆಶೀರ್ವಚನ ಕೊರ್ರೆ ಬತ್ತಿನಂಚಿನ ಶ್ರೀ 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 ಅರುಣಾನಂದ ತೀರ್ಥ ಸ್ವಾಮೀಜಿ, ಅಂಚನೆ ಕಿನ್ನಿಕೋಳಿದ ತೊಂತ್ರೆಯರ ಪ್ರಸಾದ್ರ, ಅಂಚನೆ ಈ ಕ್ಷೇತ್ರ ಇನಿ ತೋಜೋಡು ಐಕ್ ಒಂಜಿ ಶಿಲ್ಪಿನ ಆಕಾರ ಕೊರ್ಪಿನಾರ ಬೋಡಿಗೆ ಅಂಚಿನ ನಮ್ಮ ಮಾತೆರ್ನ ಆತ್ಮೀಯರನ ಸುಧಾಕರ ಆಚಾರ್ಯರು, ಅಂಚನೆ ನಮ್ಮ ವಿಠಲ್ ಶೆಟ್ಟರುಲ್ಲೇರು, ಮೂಲು ಮಾಸ್ಟರ್ ಉಲ್ಲೇರು, ಅಂಚ ಭಕ್ತಿಯರಾಯನ ನಿಕ್ಲು ಮಾತ್ರ ಮೂಲು ಸೇರಿದರು. ಒಂದು ಈ ಕ್ಷೇತ್ರ ಎಂಕ್ ಬಾರಿ ಸಂಬಂಧವಾದ ಕ್ಷೇತ್ರ. ಇನಿ ಶಶಿಕಲಾ ಬೊಕ್ಕ ಶಿಶುಪಾಲ್ ದಂಪತಿನಕಲು ಮೊಕ್ಕಲು ದೂರದಕ್ಕಲು ಹತ್ತು ಶಿಶುಪಾಲ್ ಎನ್ನ ಅರವತ್ತು ದೊಡಿಗಟ್ಟಡೆ ಪುಟ್ಟದು ಮಲ್ಲಾತಿನ ಶಿಶುಪಾಲ್, ದೊಡಿಗಟ್ಟಡೆ ಮಲ್ಲಾತಿನ ಯಾನ್ಲ ಅಂಚ ಅನೇಕ ವರ್ಷ ಇಂಚಿನಿ ಈ ಕ್ಷೇತ್ರಕ್ಕೂ ಬರಡು ಪಣದ ಏನನ್ನು ಮಸ್ತು ಸದ ಶಿಶುಪಾಲ ದಂಪತಿಲು ಪಣ್ಣಗಲ ಇಂಕಿಡೆ ಬರ್ರ ಅವಕಾಶ ತೆಗೆದಿಚ್ಚಿ. ಅಂಡ್ ಇನಿ ದುರ್ಗಾ ಪರಮೇಶ್ವರಿ ಕ್ಷೇತ್ರ ಒಂದು ಬ್ರಹ್ಮಕಲಶ ಅನಗ ಇನಿ ಅಮ್ಮ ಏನನ್ನು ಇಡಲೇ ಇದೆ. ದೇಪಣ್ಣಗ ಏನು ಬೊಂಬಾಯಿಗೆ ಪೋತು ನಂಡ ಆ ಮಲ್ಲ ಇಲ್ಲಾಡು ಪುಟ್ಟುದು ದೊಡ್ಡಿಕಟ್ಟ ಸ್ವಯಂಲಿಂಗೇಶ್ವರ ದೇವಸ್ಥಾನ ಇನಿ ಕುಟುಂಬದ ಇಲ್ಲಿ ದೇವಸ್ಥಾನ ತಿನ ಅವಳು ಪುಟ್ಟುದಿನ ಇನಿ ಎಲ್ ವಿ ಅಮ್ಮಿನ ಲಿಂಗಪ್ಪ ಪಂಪಿನ ಎನ್ನ ಬುಧರು. ಇನಿ ಅವಳು ಮಲ್ಲ ಕುಟುಂಬದ ಪುಟ್ಟುದು ಭಾರಿ ಬಡತನವಾದ ಬಲ್ಲಾಳ ಬಸ್ಸಿಗೆ ಟಿಕೆಟ್ ಕೊರ ಏನಾರ ಕಾಸು ಅನ್ನೋ ಸಂದರ್ಭ ಯಾನು ಬೊಂಬಾಯಿಗೆ ಹೋತೆ. ದೇಪಣ್ಣ ಒಂಜಿ ಕುಟುಂಬ ಇನಿ ಆಶೀರ್ವಚನ ಕೊರ್ನಗ ಪಂಡೇರು ನಮ್ಮ ಕುಟುಂಬದಕ್ಕಲು ನಮ್ಮ ಮಾತೆಲ್ಲ ಒಟ್ಟುಗಿತ್ತಿನ ಹಿರಿಯರನ್ನ ಪ್ರಸಾದನ ಪಟ್ಟಣೋಡು ಪಂಪಿನ ವಿಚಾರ ವಿಜ್ಞಾನದ ನಮ್ಮ ಈ ತುಳುನಾಡುದ ಈ ಪೂರ ಕುಟುಂಬಲು ಬೇತೆ ಬೇತೆ ಆದು ಬೇತೆ ಬೇತೆ ದೂರ ಆದುಲ್ಲೇರು ಪಂಪಿನ ಶಾಶ್ವತ ಆರು ಪಂಪಿನ ವಿಚಾರಡುತ್ತೇನೆ ಅಂತ ಅದು ಯಾನ ಆ ಧಾರ್ಮಿಕನು ಏನ್ ಪಾತ್ರ ಪೋಪುಜಿ. ಅಂಡ ನಮ್ಮ ಎಂಚ ಬದುಕೋಡು ನಮ್ಮ ಕುಟುಂಬ ಬಂಡತಾದ ಹಿರಿಯರು ದಾಯಕ ನಂಗೆ ದೈವ ದೇವರನ್ನ ಆರಾಧನೆ ಮಾಡ್ಪಾರ ಒಂಜಿ ನಮ್ಮದೇರು ಒಂದು ನಂಗೆ ಸರಿ ಆಲೋಚನೆ ಮಾಡ್ತಾನಂಡ ನಮ್ಮ ಕುಟುಂಬದ ಒಟ್ಟು ಉಪ್ಪೋಡುಂದಾಂಡ ವರ್ಷ ಗೊರಂದಲ ಮದುವೆ ಆದ ಪೋಯಿನಂತ ಪೊನ್ನುಲು ಆ ಕುಟುಂಬದ ಇಲ್ಲಾಡು ಬತ್ತದ ಆ ದೈವ ದೇವರನ್ನ ಪ್ರಸಾದ ತಂಡ್ರು ಒಟ್ಟಾಡು ಪಂಪಿನ ಆ ದುಮ್ಮುದ ಕಲ್ನ ಆ ಒಂಜಿ ಧಾರ್ಮಿಕ ನೆಲೆನ ನಮ್ಮ ಇನಿ ಮರೆತು ಬಿಡ್ತಾ ಇನಿ ಏರೆಗ್ಲ ಬುರ್ಚವು ಅಂಚಿನ ಆ ಕ್ಷೇತ್ರಡು ಇನಿ ದಾಲ ಇಜ್ಜ ಅಂದ ಇನಿ ಬಸುಕ್ಕ ಪರ್ ಐವತ್ತು ರೂಪಾಯಿ ಕೊರ್ಪಿನಂಚಿನ ಕಾಸು ಇಜ್ಜ ಅಂದ ಬೊಂಬಾಯಿಗೆ ಸ್ಪೋರ್ಟ್ ಸೇರ್ದಂಡ ಅವಳು ಮೂಜಿ ವರ್ಷ ಕೆಲಸ ಮಾಡ್ತದೆ. ಇನಿ ಅಂಬಿಕಾ ದುರ್ಗಾ ಪರಮೇಶ್ವರ ಅಂಪಿನ ಅಂಬಿಕಾ ಗ್ರೂಪ್ ಇಂಡಸ್ಟ್ರಿ ಮಾಲೀಕಿಯಾದ ಇನಿ ದುರ್ಗಾ ಪರಮೇಶ್ವರ ಅಮ್ಮನ ಈ ಪುನರ್ ಪ್ರತಿಷ್ಠಾ ಕಾರ್ಯಕ್ರಮ ಈ ಕಾರ್ಯಕ್ರಮ ನಾನು ಭಾಗವಹಿಸಿಲ್ಲ. ಒಂದು ಎನ್ನ ಯೋಗ ದೇಪಂಡ ಕಟೀಲಿಗೆ ಕೈ ಮುಗಿದು ಪೋದು ಅವಳು ಕೆಲಸ ಮಲ್ತದು ಒಂಜಿ ರೂಪಾಯಿ ತೆತ್ತಿದ್ದು ರಡ್ಡು ವರ್ಷ ಬಕ್ಕ ಅಮ್ಮನ ಬಂಡಾರ ಪಾಡ್ದಿನ ಯಾನು ಇನಿ ದಾದಂಡಲ ಅಂಬಿಕಾ ಗ್ರೂಪ್ ಆಫ್ ಇಂಡಸ್ಟ್ರಿದ ಒಂಜಿ ಮಾಲಿಕೆ ಅದು ಇನಿ ಉಲ್ಲಂದಂಡ ಅವು ದಾದನ ಎನ್ನ ಅಮ್ಮ ಮಲ್ದಿನ ದಾದನ ಪುಣ್ಯದ ಫಲ ಉಂಡು. ದೇಪಣ್ಣಗ ಮಲ್ಲ ಕುಟುಂಬ ಬಿಡುದು ಬಡತನವಾದ ಎಂಕುಲು ಒಂಜಿ ಬಾಡಾಜಿಲ್ಲ ಹೋದುಡು ಇನಿ ಮಾರ್ಗದ ಬರಿಟಿತ್ತದು ಬೊಂಬೈಗೆ ಸೇರ್ದಿನ ಇನಿ ಯಾನು ತಂಡ ಎನ್ನ ಅಮ್ಮನ ಪುಣ್ಯದ ಫಲ. ದೇಪಣ್ಣಗ ಯಾನ ಅಮ್ಮನ ತೂತಿನೇ ಅಮ್ಮ ಅಮ್ಮ ತನ್ನ ಕೈಟ್ ಸಾಗೋಳಿ ಉಪ್ಪುನಂಚಿನ ಬ ಬತ್ತಿನ ಅಲ್ಪದ ಒಕ್ಕೆಲ್ ದಕಲೆ ಪೂರ ಲೆತ್ತದು ತಾರಾಲಾರೆಲ್ಲ ಕೊರ್ದು ಪರ್ಬಾನಗ ಕೊರಂತಿನ ಎನ್ನ ಅಮ್ಮ ಇನಿ ಎಂಕ್ ಆ ಕೈಟ್ ಕೊರ್ಪಿನ ಕಲ್ಪಾದೇರು ಅಂತದ ಪುನಗ ದೇವರು ಇನಿ ಬರೀ ಕೈಟ್ ಬೋದೇನ ಬೊಂಬಾಯಿ ಕಡಬಂದಲ್ಲ ಇನಿ ಕೈಟ್ ದಾದಂಡಲ ಬಡವರಿಗೂ ಕೊರ್ಪಿನಂಚಿನ ಆ ಒಂಜಿ ದುರ್ಗಾ ಪರಮೇಶ್ವರಿ ಕಟೀಲು ಎಂಕ್ ಆ ಆ ಒಂಜಿ ಕೈಟ್ ಕೊರ್ಪಿನ ಎನ್ನ ಎನ್ನ ಪಾಲಿಗೆ ಹೋದಾಗಾದೇರು. ಅಂಚದ ಪುನಗ ಎಷ್ಟೇ ವರ್ಷ ಈ ಕ್ಷೇತ್ರಕ್ಕೂ ಬರಡೊಂದು ಪಣ್ಣಗ ಆ ಒಂದಿನ ಇನಿ ದುರ್ಗಾ ಪರಮೇಶ್ವರಿ ಅಮ್ಮನ ಈ ಬ್ರಹ್ಮಗಳ ತಾಯಿಮುಡಿ ಇದೆ ಭಾಗವಹಿಸಿದಂಡ ಕಟೀಲ್ ದುರ್ಗಾ ಪರಮೇಶ್ವರಿ ಇಲ್ಲ ಈ ಕ್ಷೇತ್ರದ ಅಮ್ಮಲ ಏನನ್ನ ಲೇದರು. They ಪಣ್ಣಗ ಆ ಕಟೀಲ ಎರಡು ವರ್ಷ ಬ್ರಹ್ಮ ಬ್ರಹ್ಮಗಳ ಸಾಣಗಲ ಯಾನು ದೊಡ್ಡಿಗಟ್ಟ ಈ ಎಲ್ಲಿ ಅಮ್ಮಿನ ಬೊಂಬೈದ ಕಮಿಟೆಡ್ ಬ್ರಹ್ಮಗಳ ದೊಟ್ಟಿ ಯಾನು ಕಮಿಟೆಡ್ ಇಲ್ಲ. ಅವು ಆ ತಾಯಿ ಆ ಮಾತೆ ಎಂಕ್ಲೇನು ಸತ್ಯ ಬ ಸತ್ಯಡು ಬದುಕಿದಿನ ಅಂಚಿನ ಎಂಕ್ಲೇನು ಸತ್ಯಡು ನೆನಪುನಂಚಿನ ಮಲ್ತಿದ್ದಾರೆ. ಆಂಡ ಅಲ್ತ ಬೊಕ್ಕ ಯಾನು ಎಡ್ಡೆ ಅಂಡ ಆಪಿನತ್ತು ಎನ್ನ ಕುಟುಂಬ ಹಿರಿಯರು ಅಮ್ಮನ ಪೂಜಾರಿ ಕಟ್ಟಿದಿನ ಕುಟುಂಬ ಉಂಡು ಮುಪ್ಪತ್ತೆರಡು ದೈವಲು ಈ ಈ ಕ್ಷೇತ್ರಡು ಉಂಡು. ಅಂಚಿನವಳು ಸ್ವಯಂಲಿಂಗವಾದ ಪುಟ್ಟದಿನ ಯಾನು ಪೋನಗ ನಾಲ್ಕು ಫೀಟ್ ಐಟ್ಲ ಎತ್ತಿಗಿ ಇನ್ನು ಆಜರ ಫೀಟ್ ಐಟಾದ ಲಿಂಗ ಬೆಳೆ ಒಂದುಂಡು. ಅಂಚಿನ ಇನಿ ಕುಟುಂಬ ಒಟ್ಟಾವಡು ನನಗ ಏನನ್ನು ಲೆಪ್ಪುನಗ ಒಂದೇ ಪಾತ್ರಡಿ ಕುಟುಂಬ ಲೆತ್ತು ಬಂಡೆ ನಿಕಲು ಹಿರಿಯರ ಪ್ರಸಾದನು ಪಟ್ಟಣವರ ನಿಕಲು ಹಿರಿಯರನ ಪ್ರಸಾದನು ಪಟ್ಟಣ ನಂಡ ಯಾನು ಈ ದೊಡ್ಡಿಕಟ್ಟ ಕಾರ್ ದೀಪೆ ಈಜೆ ನನ್ನ ದೊಡ್ಡಿಕಟ್ಟ ಕಾರ್ ದೀಪುಜಿಂದ ಬಂದು ಯಾನು ಬೊಂಬೈ ಸೇರ್ತೀನಿ. ಅಂಚದ ಹಿರಿಯರ ನಕಲು ಸೇರ್ದಿನಕಲು ಎನ್ನ ಎದುರುಡು ಎಂಕ್ಲು ಹಿರಿಯನ ಪ್ರಸಾದನು ಪಟ್ಟಣ ವಾಡನ್ನು ಪಂಟ ಎಂಕ್ ವಾಗ್ದಾನ ಕೊರಿಯರು. ಅಂಚದ ದೊಡಿಗಟ್ಟಾಗ ಕಾರದಿಯ ದೊಡ್ಡಿಕಟ್ಟದ ಇಡೀ ಕುಟುಂಬದ ಇಲ್ಲಿನ ದೆತ್ತದು ಇನ್ನು ಸ್ವಯಂ ಲಿಂಗೇಶ್ವರ ಕ್ಷೇತ್ರ ಅಮ್ಮನ ಪೂಜಾರಿ ಇಲ್ಲಿನ ದೇವಸ್ಥಾನ ಮಲ್ಪನ ಆ ಶಕ್ತಿ ದೇವರಿಂಕ ಕೊರಿಯರು. ಆಂಡ ಎನ್ನ ಕುಟುಂಬ ಒಟ್ಟಾಯಿಜಿ ಒಂದು ಪೂರ ಆಯ್ಬಕಲ ಪೊಣ್ಣುಲಿಗ ಕೊರ್ಪಿನ ಕೊರ್ಜರು ಎನ್ನ ಮೆಗದಿ ಬಲ್ಲಿನ ವಿಷಯ ಪಾತ್ರನು ಯಾನು ಕುಟುಂಬ ವಿಷಯ ಪಾತ್ರನು ಎನ್ನ ಪೊಣ್ಣುಲಿಗ ಅಕ್ಲು ಕೊರ್ಜೇರೆಂದು ಪಣಪಿನ ಆ ಬೇಜಾರುಡು ಆ ದುಃಖನು ಪತೊಂದು ಆಲ್ತದ್ದು ಪಿದೆ ಉಂತದೆ. ಆ ಆ ದೇವರು ಅಕಲಿಗೆ ಆ ಬುದ್ಧಿನ ಕೊರಡು ಕ್ಷೇತ್ರಡು ಬತ್ತಿದೀನಿ ಮೂಲ ಅಮ್ಮಡಯನ್ನು ಪ್ರಾರ್ಥನೆ ಮಲ್ಪುನು. ದೊಡ್ಡಿಕಟ್ಟ ಸ್ವಯಂಲಿಂಗೇಶ್ವರ ದೇವಸ್ಥಾನದ ಕುಟುಂಬದಕಲು ಹಿರಿಯರ ಮಲ್ದಿನ ಪ್ರಸಾದನು ಏಪ ದೇವಸ್ಥಾನ ಕಟ್ಟದ ಎಂಕುಲು ಒಟ್ಟಾವಡೊಂದು ಪಣಪಿನ ಆ ತೀರ್ಮಾನ ಪ್ರಕಾರ ಒಟ್ಟಾತ ದೇವರಿಗಾತ ಒಟ್ಟಾಪಿನ ಕುಟುಂಬ ಇನಿಗಳ ಒಟ್ಟಾಗಿ ಪಂಪ ದುಃಖನು ಈ ಶಾತೋಡು ಈ ಕ್ಷೇತ್ರೋಡೆಯನ್ನು ಪಣೊಂದಿಲ್ಲ. ದೇವರು ಅವನ ಒಟ್ಟು ಮಲ್ಪಾದ ಕೊರಡು ಆ ಯಾನ ಆಲೋಚನೆ ಮಲ್ತದು ಆ ಕೊಡಂಬಂದಾನ ತಡ್ಯಾಡು ದೇವರು ನಿ ನಿಕಲು ಒಟ್ಟು ಆವಡು ಒಂದು ಪಣಪಿನ ಒಂಜಿ ಕುಟುಂಬ ಒಟ್ಟು ಆವಡು ಪಣಪಿನ ಒಂಜಿ ಲೆಟರ್ನ ದೀದು ಯಾನ ಅಲ್ತದ ಬಿದಾಯಿ ಬೇದೆ ಆ ಇನಿ ದುರ್ಗ ಪರಮೇಶ್ವರಿ ಅಮ್ಮ ಒಂದಿನ ಪೂರ ಮಲ್ತುಗಾಡು ಪಣೊಂದು ಎನ್ನ ರಡ್ಡು ಪಾತ್ರನು ಈ ದುಃಖನು ಈ ಜಾಗ ಅಮ್ಮನ ಈ ಜಾಗಡಿಯನ್ನು ಪಣೊಂದುಲ್ಲ. ದೇವನ ಬಾರಿ ಮಲ್ಲ ಕುಟುಂಬ ಅಮ್ಮನ ಪೂಜಾರಿ ಬಾರಿ ಮಲ್ಲ ಇಲ್ಲದ ಇನಿ ಗುತ್ತು ಬರಕದ ಇಲ್ಲಡು ಇನಿ ದೊಡ್ಡಿ ಕಟ್ಟ ಗುತ್ತು ಬರಕದ ಇಲ್ಲ ಅದು ಇನಿ ಉಂಡು ಉಂಡು ಅಂತ ಪುನಗ ಆ ತಾಯಿ ಎನ್ನ ಇಚ್ಛೆಯನ್ನು ಮಲ್ತುಗಾಡು ಪಣೊಂದು ಎನ್ನ ಎರಡು ಪಾತ್ರ ಮುಕ್ತ. ಧನ್ಯವಾದ.